ಯೇಸುವಿಗೆ ಸ್ತೋತ್ರ. ಇಂದು ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಐದನೇ ವಾಕ್ಯ. ನಾನು ಶರೀರವಾಗಿ ನಿಮ್ಮ ಬಳಿಯಲ್ಲಿ ಇಲ್ಲದಿದ್ದರೂ ಆತ್ಮದಿಂದ ನಿಮ್ಮೊಂದಿಗಿದ್ದು ನೀವು ಕ್ರಮವಾಗಿ ನಡೆಯುವುದನ್ನು, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಂತಿರುವುದನ್ನು ನೋಡಿ ಸಂತೋಷಪಡುತ್ತೇನೆ. ಎಪಫ್ರನು ಕೊಲೊಸ್ಸೆ ಪಟ್ಟಣದ ದೇವಜನರ ಕುರಿತಾಗಿ ಪೌಲನಿಗೆ ತಿಳಿಸಿದ ಮಾಹಿತಿಯು ಪೌಲನನ್ನು ಪುಳಕಿತನಾಗಿ ಮಾಡುವಂಥದ್ದಾಗಿತ್ತು. ಕೊಲೊಸ್ಸೆ ಪಟ್ಟಣದಲ್ಲಿದ್ದ ದುರ್ಬೋಧಕರು ವಾಕ್ಚಾತುರ್ಯ ಉಳ್ಳವರಾಗಿ ಜ್ಞಾನವಾದದ ತತ್ವವನ್ನು ಉತ್ತಮವಾದ ವಾದ ಮಂಡನೆಯ ಮೂಲಕ ಬೋಧಿಸುವಂತವರಾಗಿದ್ದರು. ಎಪಫ್ರನ ಮೂಲಕ ಸತ್ಯೋಪದೇಶವನ್ನು ಕಲಿತುಕೊಂಡಿದ್ದ ದೇವಜನರು ದುರ್ಬೋಧಕರ ವಾದ ಮಂಡನೆಗೆ ಕಿವಿಗೊಡದೆ ಅಥವಾ ಮೋಸ ಹೋಗದೆ ತಾವು ಕಲಿತುಕೊಂಡಿದ್ದ ಸತ್ಯೋಪದೇಶಕ್ಕೆ ಅನುಸಾರವಾಗಿ ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಂತಿದ್ದರು. ಯೇಸು ಸ್ವಾಮಿಯು ತನ್ನ ಪರ್ವತ ಪ್ರಸಂಗವನ್ನು ಮುಕ್ತಾಯಗೊಳಿಸುವಂಥದ್ದು ಇಬ್ಬರು ವ್ಯಕ್ತಿಗಳು ತಮ್ಮ ಮನೆಯನ್ನು ಕಟ್ಟಿಕೊಳ್ಳುವ ಒಂದು ಉಪಮೆಯೊಂದಿಗೆ. ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ವಾಕ್ಯದಲ್ಲಿ ಇದನ್ನು ನಾವು ಕಾಣುತ್ತೇವೆ. ಒಬ್ಬನು ಬುದ್ಧಿವಂತನು, ಅವನು ತನ್ನ ಮನೆಯನ್ನು ಬಂಡೆಯ ಮೇಲೆ ಕಟ್ಟಿದನು. ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿತು. ಆದಾಗ್ಯೂ ಆ ಮನೆಯ ಅಸ್ತಿವಾರವು ಬಂಡೆಯ ಮೇಲಿದ್ದರಿಂದ ಅದು ಬೀಳಲಿಲ್ಲ. ಇನ್ನೊಬ್ಬನು ಬುದ್ಧಿಹೀನ ಮನುಷ್ಯನು, ಅವನು ತನ್ನ ಮನೆಯನ್ನು ಉಸುಬಿನ ಮೇಲೆ, ಅಂದರೆ ಮರಳಿನ ಮೇಲೆ ಕಟ್ಟಿದನು. ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿತು. ಮನೆಯ ಅಸ್ತಿವಾರವು ಉಸುಬಿನ ಮೇಲಿದ್ದರಿಂದ ಅದು ಕುಸಿದು ಬಿದ್ದಿತು. ಬುದ್ಧಿವಂತ ಮನುಷ್ಯನು ಅಂದರೆ ತನ್ನ ಕ್ರೈಸ್ತ ಜೀವಿತವನ್ನು ಯೇಸುವಿನ ಮಾತನ್ನು ಕೇಳಿ ಅದನ್ನು ತನ್ನ ಜೀವಿತಕ್ಕೆ ಅಳವಡಿಸಿಕೊಂಡ ವ್ಯಕ್ತಿಯನ್ನು ಪ್ರತಿನಿಧಿಸುವಂತವನಾಗಿದ್ದಾನೆ.
ಬುದ್ಧಿಹೀನ ಮನುಷ್ಯನು ಅಂದರೆ ತನ್ನ ಕ್ರೈಸ್ತ ಜೀವಿತವನ್ನು ಯೇಸುವಿನ ಉಪದೇಶವನ್ನು ಕೇಳಿದ್ದಾಗ್ಯೂ ಅದನ್ನು ತನ್ನ ದೈನಂದಿನ ಜೀವಿತಕ್ಕೆ ಅಳವಡಿಸಿಕೊಳ್ಳದ ವ್ಯಕ್ತಿಯನ್ನು ಪ್ರತಿನಿಧಿಸುವಂತವನಾಗಿದ್ದಾನೆ. ಬುದ್ಧಿವಂತ ಮನುಷ್ಯನು ದುರ್ಬೋಧಕರ ರಂಜನೆಯ ಮಾತುಗಳಿಗೆ ಮರುಳಾಗದೆ ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಂತಿರುವಾಗ, ಬುದ್ಧಿಹೀನ ಮನುಷ್ಯನು ದುರ್ಬೋಧಕರ ರಂಜನೆಯ ಮಾತುಗಳಿಗೆ ಮರುಳಾಗಿ ಹೇಗೆ ಅವಳು ಸರ್ಪದ ರಂಜನೆಯ ಮಾತಿಗೆ ಓಗೊಟ್ಟು ತಿನ್ನಬಾರದೆಂದು ಹೇಳಿದ ಹಣ್ಣನ್ನು ತಿಂದಳೋ, ಹಾಗೆಯೇ ಬುದ್ಧಿಹೀನ ಮನುಷ್ಯನು ಸತ್ಯೋಪದೇಶವನ್ನು ಮರೆತು ರಂಜನೆಯ ಮಾತಿನ ಹಿಂದೆ ಹೋಗುವಂತವನಾಗಿದ್ದಾನೆ. ಪ್ರೀತಿಯ ದೇವಜನರೇ, ಲೌಕಿಕತೆಯೆಂಬ ತಾತ್ಕಾಲಿಕ ಸುಖಕ್ಕಾಗಿ ದೇವರು ಸಿದ್ಧ ಮಾಡಿರುವ ನಿತ್ಯತ್ವವನ್ನು ದುರ್ಬೋಧಕರ ರಂಜನೆಯ ಮಾತಿಗೆ ಕಿವಿಗೊಟ್ಟು ನಷ್ಟಪಡಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.